ಹಾಯ್, ಹಲೋ, ನಮಸ್ಕಾರ. ನಾವಿವತ್ತು ಗುಪ್ತಕಾಶಿಯಿಂದ ಬದ್ರಿನಾಥ್ಗೆ ಹೋಗ್ತಾ ಇದ್ದೀವಿ. ನೋಡಿ, ಏನು ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಅಲ್ಲಿ ನೋಡಿ, ಎಲ್ಲ ಗಾಡಿಗಳು ನಿಂತ್ಕೊಂಡ್ಬಿಟ್ಟಿವೆ. ಇಲ್ಲೆಲ್ಲ ಇದಾವೆ, ಲ್ಯಾಂಡ್ ಸ್ಲೈಡ್ ಆಗಿಬಿಟ್ಟಿದೆ ನೋಡಿ. ಹೋಗೋಕ್ಕೆ ಎಷ್ಟೊತ್ತಿಗೆ ಬಿಡ್ತಾರೆ, ಎಷ್ಟೊತ್ತಿಗೆ ಕ್ಲಿಯರ್ ಆಗುತ್ತೆ ಅಂತ ಗೊತ್ತಿಲ್ಲ. ನೋಡಿ, ನಾವು ಬದ್ರಿನಾಥ್ಗೆ ಹೋಗ್ತಾ ಇದ್ದೀವಲ್ವ, ಅಲ್ಲಿ ನಿಲ್ಸಿದ್ದಾರೆ. ಇದು ಲಕ್ಷ್ಮೀ ದೇವಸ್ಥಾನ, ಲಕ್ಷ್ಮೀನಾರಾಯಣ ದೇವಸ್ಥಾನ ಅಂತೆ. ನೋಡಿ ಅಮ್ಮ, ನೋಡಿ ಎಷ್ಟು ಚೆನ್ನಾಗಿದ್ದಾರೆ. ತಗೊಂಡು ಅಮ್ಮ.
ಹಂಗೆ ನಿಂತ್ಕೊಳ್ಳಿ ಎಲ್ಲರೂ.
ಅಮ್ಮ ಲಕ್ಷ್ಮೀನಾರಾಯಣ. ದೇವಸ್ಥಾನಗಳೆಲ್ಲ ತುಂಬ ಸೂಪರ್ ಆಗಿದೆಯಪ್ಪ.
ಹಂಗೆ ನಿಂತ್ಕೊಳ್ರಿ ಅಶ್ವತ್ಥಮ್ಮ.
ಇಲ್ಲಿ ನೋಡಿ, ಗರುಡ ಭಗವಾನ್ ಅಂತ ಇದು, ಗರುಡ ದೇವರು. ಚಿಲ್ಲರೆ ಕಾಸು ನೋಡಿ ಎಷ್ಟು ಇಟ್ಟವ್ರೆ. ಗರುಡ ದೇವರು.
ನಾರಾಯಣ ಕಿ ಜೈ.
ಕೆಳಗಡೆ ಇದು ಅಲ್ಕಾನಂದ ಹರಿತಾ ಇದೆ. ಚೆನ್ನಾಗಿದ್ದಾವೆ ಪ್ಲೇಸಸ್ಸು ನೋಡೋಕ್ಕೆ. ಏನೋ ಅದೃಷ್ಟ, ನಾವು ಬಂದ್ಬಿಟ್ಟಿದ್ದೀವಿ ಅಷ್ಟೇ. ಮಾತಾ ಕೆಳಗಡೆ. ಇದು ಅಲ್ಕಾನಂದ. ಎಷ್ಟೊಂದು ದೇವಸ್ಥಾನಗಳಾಗಿದೆ. ಸೀನರೀಸ್ ಮಾತ್ರ ಸೂಪರ್ ಆಗಿದೆ ನೋಡಿ. इसके बारे में बताइए, गरुड़ गंगा के बारे में।
जहाँ पर गरुड़ जी ने तपस्या की थी भगवान विष्णु की, यहाँ से 8 किलोमीटर दूर पहाड़ी में 30,000 साल तक विष्णु की तपस्या की थी। जहाँ से ये, वहीं से ये नदी निकलती है। इसका नाम है गरुड़ गंगा, गरुड़ जी के नाम से निकलती है। ये विष्णु की प्रदत्त नदी है, उत्तरमुखी नदी है। ये साउथ टू नॉर्थ को जाती है। इसके अंदर का कंकड़ लोग घर ले जाते हैं। उसको घर में गरुड़ स्वरूप पूजा की जाती है। उसको पूजा में घर में रखने से सांप बिच्छू का भय नहीं रहता, ऐसा कहा गया है पुराणों में। स्कंद पुराण में इसका जिक्र है।
ಜೋಶಿ ಮಠಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿ ನೋಡಿ ಹೆಂಗಿದೆ ಈ ಬೆಟ್ಟಗಳು. ನಾನಾ ನೀನಾ ನೀನಾ ನಾನಾ ಅನ್ನಂಗಿದೆ ಬೆಟ್ಟಗಳು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
ಬಸ್ ಬರಲ್ಲ ಅಂತ ಇಲ್ಲಿ ಒಳಗಡೆಗೆ. ಅಲ್ಲಿವರೆಗೂ ಅದೇ ಇಲ್ಲಿ ನಿಲ್ಸೋಕ್ಕೆ ಜಾಗ ಇಲ್ಲ ಅಂದ್ಬಿಟ್ಟು ನಮ್ಗೆ ಅಲ್ಲೇ ನಿಲ್ಸಿದ್ದಾರೆ. 1 ಕಿಲೋಮೀಟರ್ ಅಷ್ಟು ನಡಿಬೇಕೇನೋ.
Fast fast fast.
ಜೋಶಿ ಮಠಕ್ಕೆ ಹೋಗ್ತಾ ಇದ್ದೀವಿ.
ಹಾಂ, ಜೋಶಿ.
ಬದ್ರಿನಾರಾಯಣ 6 ತಿಂಗಳು ಇಲ್ಲಿರ್ತಾರಂತೆ.
ಇದು ನಾವು ಹಿಂದೆಯಿಂದ ಹೋಗ್ತಾ ಇದ್ದೀವಿ. ಮೇನ್ ಗೇಟು ಮುಂದೆ ಇದೆ.
ಪ್ರಸಾದ ಇಲ್ಲ.
ಅದೇ ಗಾಸು ಜಾಣ್ಯ.
ನೋಡಿ, ಜೋಶಿ ಮಠ ಇದು. ನೋಡಿ, ಇವರು ಕುಮಾರಿ ಅಮ್ಮ ಅಂತ ಬೆಸ್ಟ್ ಫ್ರೆಂಡ್ ಆಗಿಬಿಟ್ಟಿದ್ದಾರೆ. ಒಳಗಡೆ ವಿಡಿಯೋ ತೆಗಿಯಂಗಿಲ್ವಂತೆ. ನರಸಿಂಹಸ್ವಾಮಿ.
ಮ್ಯಾಮ್, ಫೋಟೋ.
ನೋಡಿ, ಫೋಟೋ ತೆಗಿಯಂಗಿಲ್ವಂತೆ, ಎಲ್ಲ ಇದು ಮಾಡ್ತಾ ಇದ್ದಾರೆ. ಎಷ್ಟು ಚೆನ್ನಾಗಿದೆ ನೋಡಿ. ಇದು ಹೊಸ ಮಠ ಅಂತೆ, ಉದ್ಭವ ಮೂರ್ತಿ ಅಂತೆ ಅಯ್ಯಪ್ಪ. 2013ರಲ್ಲಿ ಸ್ಟಾರ್ಟ್ ಆಗಿರೋದಂತೆ ಕಟ್ಟಕ್ಕೆ ಇದು. 18ರಲ್ಲಿ ಮುಗ್ದಿದೆ. ರಾಮ ಲಕ್ಷ್ಮಣ ಇದ್ದಾರೆ, ಮತ್ತು ಚಂಡಿಕಾ ಅಮ್ಮ ಇದ್ದಾರೆ, ಮತ್ತು ಬದ್ರಿ ವಿಶಾಲ್ ಇದ್ದಾರೆ ಅಕ್ಕಪಕ್ಕದಲ್ಲಿ. ಚೆನ್ನಾಗಿದೆ ಒಳಗಡೆ ನೋಡೋಕ್ಕೆ, ನೋಡಬೇಕಾಗಿರೋಂಥನೇ ಜಾಗ ಇದೆಲ್ಲ. ನೋಡಿ, ನವದುರ್ಗ ಮಂದಿರ ಅಂತ ನೋಡಿ. ನೋಡಿ.
ವ್ಯಾಪಾರ ಮಾಡ್ತಾರೆ ಜನಗಳು ನೋಡಿ ಅಲ್ಲಿ ನೋಡಿ. ಇದು ಬಂದ್ಬಿಟ್ಟು ಪೂಜಾ ಕೌಂಟರು. ಅಲ್ಲಿ ತೆಗಿ ನೋಡಿ, ಇದು ಪೂಜಾ ಕೌಂಟರ್.
ಇದು ಬರ್ಬೇಕಲ್ಲ.
ಒಂದು ನಿಮಿಷ, ಬರುತ್ತೆ ಬರುತ್ತೆ.
ಆ ಕೆತ್ತನೆ ಎಲ್ಲ ನೋಡೋಕ್ಕೆ ತುಂಬ ಚೆನ್ನಾಗಿದೆ.
ಶಂಕರಾಚಾರ್ಯರದ್ದು ಗದ್ದ ಅಂತ ಇದು ನೋಡಿ. ಇಲ್ಲಿ ನೋಡಿ, ಆಚೆಯಿಂದ ಈ ಥರ ಕಾಣುತ್ತೆ.
ಅಲ್ಲೇ ಇದ್ದಾರೆ, ಇನ್ನು ಬರ್ಬೇಕಲ್ವ?
ಲಕ್ಷ್ಮೀ ನರಸಿಂಹಸ್ವಾಮಿ ಸ್ವಯಂ ಉದ್ಭವ ಅಂತ ಇದು. ಶಂಕರಾಚಾರ್ಯರ ಗದ್ದ ಅಂದರೆ ಶಂಕರಾಚಾರ್ಯರ ಪೀಠ ಅಂತ.
नारायण है वो जो शीतकाल पूजा होती है वो यहीं होती है। 6 मंथ ऊपर 6 मंथ नीचे, जब बर्फ पड़ जाती है तो यहाँ होती है। उनका जो जिसमें विराजमान रहते हैं वो विष्णु भगवान, उनकी आसन यहाँ आता है गद्दी, उसमें वो मूर्ति वहाँ रहती है ना, तो यहाँ आसन आ जाता है, इसलिए उनकी पूजा 6 महीने यहाँ की। वहाँ का पाट बंद, एकदम बर्फ पड़ जाती है, ठंडी बहुत होती है उस समय। नरसिंह भगवान का जो है यहाँ शांत अवतार है। यहाँ जब हिरण्यकश्यप को मारा था उन्होंने तो शांत होके गोद में लेके यहाँ आए थे वो।
ये स्वयं उद्भव है क्या?
हाँ, तो मान्यता ये है कि जब नरसिंह भगवान का जो कलाई है जो पतली होती जा रही है, जिस दिन वो टूट जाएगी तो नर नारायण बद्रीनाथ में नर नारायण जो पर्वत है दोनों इकट्ठा हो जाएंगे। वो इकट्ठा होने के बाद बद्रीनारायण में जो पूजा होती है वहाँ वो बंद हो जाएगी, भविष्य बद्री में वहाँ दर्शन होंगे।
राम है ना?
शालिग्राम का पत्थर है, मूर्ति है शालिग्राम की। वो जब सुबह सुबह श्रृंगार होता है उस टाइम संपूर्ण दर्शन होते हैं भगवान।
अच्छा।
आप आना, दर्शन कर लेना। बाय।
ये ठीक है, thank you, आप धन्यवाद, आप इतना बोल दिया आपने।
1 ಮೀಟರ್।
ಆ ಎಮ್ಮ ಎಲ್ಲ ಇನ್ಫಾರ್ಮೇಷನ್ ಕೊಟ್ಬಿಟ್ರು.
ये खुले ले जाने पे खुले नहीं है।
ನರಸಿಂಹಸ್ವಾಮಿ ಸ್ವಯಂ ಉದ್ಭವನ ಇದು. ಶಂಕರಾಚಾರ್ಯರ ಪೀಠ ಒಳಗಡೆ ಇದೆ, ಅದು ತೆಗ್ದಿದ್ದೀನಿ ವಿಡಿಯೋ. ಅಲ್ಲಿ ಒಳಗಡೆ ಏನು ತೆಗಿಯಂಗಿಲ್ಲ, ಹಲವೇ ಇಲ್ಲ, ಏನು ಮಾಡೋದು?
ನೋಡಿ, ವಿಷ್ಣು ಪ್ರಯಾಗಕ್ಕೆ ಬಂದಿದ್ದೀವಿ ನಾವು. ಒಂದು 40 ಮೆಟ್ಲು ಇಳಿಬೇಕಂತ ಹತ್ತು ಇಳಿದು ಹತ್ತು ಇಳಿದು ಸಾಕಾಗ್ತಾ ಇದೆ ನಮಗೆ. ಇದು ಒಳಗಡೆ ಎಂಟ್ರಿ. ಜೋಶಿ ಮಠ ಆಪ್ಕ ಸ್ವಾಗತ ಕರ್ತಾ ಹೈ ಅಂತ ಹೇಳಿ ಹಾಕಿದ್ದಾರೆ ನೋಡಿ. ವಿಷ್ಣು ಪ್ರಯಾಗ್, ಶ್ರೀ ವಿಷ್ಣು ಪ್ರಯಾಗ್ ಧಾಮ್, ಧೌಲಿ ಗಂಗಾ ಮತ್ತು ಅಲಕ್ನಂದದ್ದು. ನೀರು ಹೆಂಗೆ ಹೋಗ್ತಾ ಇದೆ. ಗಂಗಾ ಮತ್ತು ಅಲಕ್ನಂದದ ಸಂಗಮ ಇದು ವಿಷ್ಣು ಪ್ರಯಾಗ್. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ಹೆಂಗ ಹರಿತಾ ಇದ್ದಾರೆ ನೋಡಿ. ಸಂಗಮ ಅಂತ ಇದು ವಿಷ್ಣು ಪ್ರಯಾಗ್. ವಿಷ್ಣು ಸ್ವಾಮಿ ಸೂರದ. ವಿಷ್ಣು ಪ್ರಯಾಗದಲ್ಲಿ ವಿಷ್ಣು ಸ್ವಾಮಿ. ನಂದಿ ಇಲ್ಲಿ ಭೂತ್ನಾಥ್ ಮಹಾದೇವ್ ಮಂದಿರ ಒಳಗಡೆ. ಇದು ಭೈರವನಾಥ್ಜಿ, ಇದು ಭೈರವನಾಥ, ಭೂತನಾಥ. ಓಂ ಮೃತ್ಯುಂಜಯಾಯ ರುದ್ರ ನೀಲಕಂಠ ಮಹಾದೇವ. ನಾಥ್ ಮಹಾದೇವ ಮಂದಿರ. ನಂದಿ ನೋಡಿ. ಎರಡು ಸಂಗಮ. ಹಾಂ, ಇದೆರಡು ಸಂಗಮ. ಈ ಕಡೆ ಬರ್ತದೆ ನೋಡಿ, ಈ ಕಡೆನೂ ಮತ್ತೆ ಆ ಕಡೆನೂ ಹರಿತಾ ಇದ್ದಾಳೆ ಅಮ್ಮ. ಅಲಕ್ನಂದ ಮತ್ತೆ ಗಂಗಾ, ಗಂಗಾ ದೇವರು, ಗಂಗಾ ಮಾತಾ ತ್ರಿಶೂಲ ಇದೆ. ಒಂದೊಂದು ನೋಡ್ತಾ ಇದ್ರೆ ಅಷ್ಟು ಮನೋಹರವಾಗಿದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ. Thank you. ಪ್ರಯಾಗ್ಗಳಿವೆ. ವಿಷ್ಣು ಪ್ರಯಾಗ್, ನಂದ ಪ್ರಯಾಗ್, ಕರ್ಣ ಪ್ರಯಾಗ್, ರುದ್ರ ಪ್ರಯಾಗ್, ದೇವ ಪ್ರಯಾಗ್, ಅಲ್ಕಾನಂದ, ಧೌಲಿಗಂಗಾ, ಮಂದಾಕಿನಿ, ಭಾಗೀರಥಿ, ಪಿಂಡರ್, ನಂದಕಿನಿ ಅಂತ.
ಮ್ಯಾಪ್ ಕೂಡ ಕೊಟ್ಬಿಟ್ಟಿದ್ದಾರೆ. ಇಲ್ಲಿ ಕಾಣಿಸ್ತಾ ಇದೆ ಗೋಟು, ಮೌಂಟೇನ್ ಗೋಟು ಅಂತಾರೆ, ಜಿಂಕೆ ಅಂತಾರೆ, ಗೊತ್ತಿಲ್ಲ ಏನಂತ. ನೋಡಿದ್ರೆ ಜಿಂಕೆ ಥರ ಕಾಣಿಸುತ್ತೆ. ಹನುಮಾನ್ ಚಟ್ಟಿ ಅಂತ ಇದು. ಆಂಜನೇಯ ಕೂತ್ಕೊಂಡಿದ್ರೆ ಭೀಮ ಬರ್ತಾನೆ, ಆಮೇಲೆ ಆ ಬಾಲ ಎತ್ತಕ್ಕಾಗೋದಿಲ್ವಲ್ಲ, ಭೀಮ ಎಲ್ಲೋ ಹೋಗ್ತಾ ಇರ್ತಾನೆ, ಆವಾಗ ಆಂಜನೇಯ ಮಧ್ಯದಲ್ಲಿ ಸಿಗ್ತಾರೆ. ಆವಾಗ ಬಾಲ ಎತ್ತು, ನಾನು ಹೋಗ್ಬೇಕು ಬಾಲ ತೆಗಿ ಅಂತಾನೆ, ಇಲ್ಲ ನೀನೇ ತೆಗ್ದ್ಬಿಟ್ಟು ಪಕ್ಕಕ್ಕಿಡು ಅಂತಾನಲ್ಲ, ಅದೇ ಸ್ಥಳ ಇದು.
ಅದೇ ಆ ಸ್ಥಳ ಇದೆ.
ನಾನು ಆಗಲ್ಲ, ನನಗೆ ನೀನೇ, ನಾನು ವಯಸ್ಸಾಗ್ಬಿಟ್ಟಿದೆ, ನನಗೆ ನೀನೇ ಸರಿಸ್ಬಿಟ್ಟು ಹೋಗಪ್ಪ ಅಂತಾರೆ.
ಗೊತ್ತು ಗೊತ್ತು, ಭೀಮ ಭೀಮ ಆನೆ ಪರಾಕ್ರಮಿ ಅಂತ ಜಂಬ ಕೊಚ್ಕೊಂತಿರ್ತಾನಲ್ಲ, ಆಗ ಅವನನ್ನ ಜಂಬನ ಮುರಿಬೇಕು ಅಂತ ಆಂಜನೇಯ ಅಡ್ಡ ಹಾಕೊಂಡು ಮಲಗಿರ್ತಾನೆ.
ಹಾಂ, ಹೌದು. ಹಾಂ, ಜಂಬ ಕಚ್ಕೊಳ್ತಾ ಇರ್ತಾನೆ. ಅದಕ್ಕೆ ಅವಾಗ ಈ ಆಂಜನೇಯ ಹೇಳುತ್ತೆ,
ಅದಕ್ಕೆ ತೆಗಿಯೋ ಕೋತಿ ಅಂತ ಹೇಳಿ ಅವ್ನು ಮಲಗಿಸಿದಾಗ ಅದೆಷ್ಟು ಇದು ಮಾಡ್ತಾನೆ, ಆವಾಗ ಅವ್ನು ಸ್ವಲ್ಪ ಮುರಿತಾನೆ ಸ್ವಾಮಿ.
ಹಿಮ ನೋಡಿ ಹೇಗಿದೆ, ಸಖತ್ತಾಗಿದೆ. The place ನೋಡಬೇಕು.
ಛಾಯಾ
ಭೀಮಂದು ಅಹಂಕಾರ ಮುರಿಯೋದು ಆಂಜನೇಯ ಸ್ವಾಮಿ, ಅದೇ ದೇವಸ್ಥಾನ ಅಂತ ಇಲ್ಲಿ ನೋಡಿ. ಇದೆಲ್ಲ ಹನುಮಾನ್ಜಿನೇ ಅಂತೆ ಎಲ್ಲ ರೂಪದಲ್ಲಿ.
ಶರಣು ಬಾಬು. ಸೌಂದರ್ಯ ರಾಶಿನ ತುಂಬಿಕೊಳ್ಳಿ, ತುಂಬಿಕೊಳ್ಳಿ. ಮತ್ತೆ ಇದು ನಮ್ಮ ಕಡೆ ಎಲ್ಲ ಅಪರಾಧ ಮಾಡೋಕ್ಕೂ ನಮಗೆ ಸಿಗಲ್ಲ.
ಬಾಬಾಜಿ ಪ್ರಣಾಮ್.
ಇದಕ್ಕೆ ದೇವಭೂಮಿ ಅಂತ.
ಹನುಮಾನ್ ಚಟ್ಟಿ ಇದು.
ನಮ್ದು ಗ್ರೂಪಲ್ಲಿ ಒಂದು ಫೋಟೋ ತೆಗಿತಾರೆ, ಬನ್ನಿ ಬನ್ನಿ. ಯಾರು ಗ್ರೂಪಲ್ಲಿ ಎಲ್ಲ ಕೂತ್ಕೊಳ್ಳಮ್ಮ, ಯಾಕಮ್ಮ ಓಡ್ತೀರಾ? ಶಿಲ್ಪ, ಇಲ್ಲಿ ಬನ್ನಿ, ಕೂತ್ಕೊ ಬನ್ನಿ ಇಲ್ಲಿ ಒಂದ್ ನಿಮಿಷ.
ಬಂದೆ ಬಂದೆ.
ಸರ್ ಕೂತ್ಕೊಳ್ಳಿ, ಎಲ್ಲ ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ಒಂದು ಫೋಟೋ.